ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿ ಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. ಹೇಮಾವತಿ ನದಿಯ ದಡದಲ್ಲಿ ಕೋಳಿ ಅಂಗಡಿಗಳ ತ್ಯಾಜ್ಯವನ್ನು ತೆರವುಗೊಳಿಸದಿದ್ದರೆ ಪುರಸಭೆಯ ಮುಂದೆ ಸುರಿದು ಪ್ರತಿಭಟನೆ ನಡೆಸಲಾಗುವುದು. ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಹೇಳಿಕೆ. ಎರಡನೇ ಹಂತದಲ್ಲಿ ಪೌರಕಾರ್ಮಿಕರಿಗೆ ವಸತಿ ನಿರ್ಮಾಣ ಮಾಡಲು ನಗರಸಭಾ ಆಡಳಿತಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ. ನಾಲ್ಕನೇ ಸಕಲೇಶಪುರ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಪ್ರಸಾದ್ ರಕ್ಷಿದಿ ಆಯ್ಕೆ. ಮತ್ತು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಜ್ಯೋತಿ ರಥ ಜಿಲ್ಲೆಯ ಗಡಿಭಾಗಕ್ಕೆ ಆಗಮನ. ವಾರ್ತೆಗಳ ವಿವರ. ಆಜಾದ್ ರಸ್ತೆ ಹಾಗೂ ಇತರ ಭಾಗಗಳಲ್ಲಿ ಇರುವ ಕೋಳಿ ಅಂಗಡಿಗಳ ತ್ಯಾಜ್ಯವನ್ನು ಹೇಮಾವತಿ ನದಿಯ ದಡದಲ್ಲಿ ಹಾಕುತ್ತಿದ್ದು, ಇಡೀ ಪ್ರದೇಶವೇ ಗಬ್ಬು ನಾರುತ್ತಿದ್ದು, ಕೂಡಲೇ ಇದನ್ನು ತೆರವುಗೊಳಿಸದಿದ್ದರೆ ಪುರಸಭೆಯ ಮುಂದೆ ಸುರಿದು ಪ್ರತಿಭಟನೆ ನಡೆಸಲಾಗುವುದು ಎಂದು ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಹೇಳಿದರು. ಕೋಳಿ ತ್ಯಾಜ್ಯ ಸುರಿಯುತ್ತಿರುವ ಹೇಮಾವತಿ ದಡದ ಸಮೀಪ ಕರವೇ ಕಾರ್ಯಕರ್ತರು ಹಾಗೂ ಗ್ಯಾರೇಜ್ ಅಂಗಡಿಯ ಮಾಲೀಕರು ಪುರಸಭೆಯ ವಿರುದ್ಧ ಧಿಕ್ಕಾರ ಕೂಗುವ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಮಾತನಾಡಿ, ಪಟ್ಟಣದ ನಾಲ್ಕು ದಿಕ್ಕುಗಳಲ್ಲಿ ಪುರಸಭೆಯವರು ಊರಿನ ಕಸವನ್ನು ಸುರಿಯುತ್ತಿದ್ದು, ಪಟ್ಟಣದ ಸುಭಾಷ್ ಕ್ರೀಡಾಂಗಣದಲ್ಲಿ ಹೇಮಾವತಿ ನದಿಯ ರೈಲ್ವೆ ಸೇತುವೆಯ ಸಮೀಪ ಈ ಹಿಂದೆ ಕಸವನ್ನು ಹಾಕಲಾಗುತ್ತಿತ್ತು. ಇದೀಗ ಎಲ್ಲೆಂದರಲ್ಲಿ ಕಸವನ್ನು ಹಾಕಲಾಗುತ್ತಿದೆ. ಪಟ್ಟಣದ ಆಜಾದ್ ರಸ್ತೆಯ ಕೋಳಿ ಅಂಗಡಿಗಳು ಹಾಗೂ ಇತರೆ ಭಾಗಗಳಲ್ಲಿ ಇರುವ ಕೋಳಿ ಅಂಗಡಿಯ ತ್ಯಾಜ್ಯವನ್ನು ಆಜಾದ್ ರಸ್ತೆ ಹಿಂಭಾಗದ ಹೇಮಾವತಿ ನದಿಯ ದಡದಲ್ಲಿ ಹಾಕುತ್ತಿದ್ದು, ಇಡೀ ಪ್ರದೇಶವೇ ಗಬ್ಬು ನಾರುತ್ತಿದ್ದು, ಇದರ ಸುತ್ತಮುತ್ತ ಇರುವ ಗ್ಯಾರೇಜ್ ಅಂಗಡಿಗಳಲ್ಲಿ ನಾವು ಪ್ರತಿನಿತ್ಯ ವಾಸನೆ ಕುಡಿದು ಕೆಲಸ ಮಾಡುವ ಪರಿಸ್ಥಿತಿ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಸಕಲೇಶಪುರದ ನಗರದ ಕೋಳಿ ಅಥವಾ ಮೀನಿನ ತ್ಯಾಜ್ಯವನ್ನು ಈ ಪುರಸಭೆಯವರು ಅವರಿಗೆ ಯಾವುದೇ ಪರವಾನಗಿ ಕೊಟ್ಟಿಲ್ಲದ ಕಾರಣ ಇವ್ರು ತಂದ್ಬಿಟ್ಟು ಕಸನೆಲ್ಲ ನಾವು ನದಿ ನದಿ ಒಳಗೆ ಹಾಕ್ತಿದ್ದಾರೆ. ಮಳೆ ಬಂದಾಗ ಆ ನದಿ ನೀರೆಲ್ಲ ಮಿಕ್ಸ್ ಆಗಿ ಎಲ್ಲಿಗೆ ಹೋಗುತ್ತೆ, ಡ್ಯಾಮ್ಗೆ ಹೋಗುತ್ತೆ, ಎಲ್ಲ ಕುಡಿತಾರೆ, ಎಲ್ಲರಿಗೂ ರೋಗ ಶುರುವಾಗುತ್ತೆ. ಇದು ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗೂ ಹೇಳಿದ್ದೀನಿ, ಪುರಸಭೆ ಅಧ್ಯಕ್ಷರಿಗೂ ಹೇಳಿದ್ದೀನಿ, ಶಾಸಕರು ಕೂಡ ಹೇಳಿದ್ದೀನಿ, ಉಪವಿಭಾಗಾಧಿಕಾರಿಗಳು ನಿನ್ನೆ ನಾನು ಕರೆ ಮಾಡಿ ಹೇಳಿದ್ದೀನಿ. ಆದರೂ ಕೂಡ ಇವತ್ತು ಯಾರೋ ಪುರಸಭೆ ಅಧಿಕಾರಿಗಳು ಬಂದಿದ್ದಾರೆ, ಮೂರು ಗಂಟೆ ಮೀಟಿಂಗ್ ಅಂತ ಹೇಳಿದ್ದಾರೆ. ಮೀಟಿಂಗ್ ನಂತರ ಏನು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಇವತ್ತು ಇದನ್ನು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಈ ದಿನದ ಮುಂದಿನ ದಿನಗಳಲ್ಲಿ ಈ ತ್ಯಾಜ್ಯವನ್ನು ಪುರಸಭೆ ಕಚೇರಿ ಎದುರುಗಡೆ ಕಸನ ಸುರಿದು, ಈ ತ್ಯಾಜ್ಯ ಯಾವುದು ಒಳೆ ನದಿ ಒಳಗೆ ಹಾಕಿದಾರಲ್ಲ ಆ ಕಸವನ್ನು ತಂದ್ಬಿಟ್ಟು ಪುರಸಭೆ ಅಧಿಕಾರಿ ಕಚೇರಿ ಮುಂದೆ ಹಾಕಿ ಪ್ರತಿಭಟನೆ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಡ್ತೀನಿ.
ಈ ವೇಳೆ ಆಜಾದ್ ರಸ್ತೆಯ ಪುರಸಭೆ ಸದಸ್ಯ ಇಸ್ರಾರ್ ಮಾತನಾಡಿ, ಈ ಹಿಂದೆ ಈ ಪ್ರದೇಶದಲ್ಲಿ ಯಾರೂ ಕೂಡ ಕೋಳಿ ಹಾಗೂ ಮೀನಿನ ತ್ಯಾಜ್ಯ ಹಾಕಬಾರದು ಎಂದು ಹೇಳಲಾಗಿತ್ತು. ರಾತ್ರಿ ಯಾರೂ ಇಲ್ಲದ ಸಂದರ್ಭದಲ್ಲಿ ತ್ಯಾಜ್ಯವನ್ನು ಹಾಕಲಾಗುತ್ತಿದೆ. ಇದರಿಂದ ನನ್ನ ವಾರ್ಡಿನ ಜನತೆಗೆ ಉತ್ತರ ನೀಡಲು ಸಾಧ್ಯವಾಗುತ್ತಿಲ್ಲ. ಕೂಡಲೇ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಈ ಸಮಸ್ಯೆಗೆ ಪರಿಹಾರ ನೀಡಬೇಕು. ಇಲ್ಲವಾದರೆ ವಾರ್ಡಿನ ಜನರೊಂದಿಗೆ ಸೇರಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಸರ್, ಏನು ಗೊತ್ತಾ, ಇದು ತುಂಬ ವರ್ಷದಿಂದ ಇದು ಸಮಸ್ಯೆನೇ. ನನ್ನ ವಾಡಿಗೆ ತಗೊಬಂದು ತಗೊಬಂದು ಎಲ್ಲ ಸಕಲೇಶ್ಪುರದ ಇಡೀ ಕೋಳಿ ಅಂಗಡಿಗಳು ಏನು ಕಸದ ಇದಿದೆ ಎಲ್ಲ ತಗೊಬಂದು ರಾತ್ರಿ ಹೊತ್ತು ಇಲ್ಲಿ ಹಾಕಿ ಹೋಗ್ತಾರೆ. ಈ ಗ್ಯಾರೇಜವರು ಸಂಪೂರ್ಣ ಪಾಪ ಇಲ್ಲಿ ಹಾಕ್ಬಾರ್ದು ಅಂತ ನಾಲ್ಕೈದು ಸತಿ ನಾನು ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ. ನಾನು ಒಂದು ಹತ್ತು ವರ್ಷದಿಂದನೂ ಕ್ಲೀನ್ ಮಾಡಿಸ್ತಾನೆ ಇದ್ದೀನಿ. ಅಲ್ಲಿ ಮಶಾಣದ ಹತ್ರ ಹಾಕ್ತಾಯಿದ್ರು, ಅಲ್ಲೂ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ. ರಾತ್ರಿ ಹೊತ್ತು ಎಲ್ಲ ಅಂಗಡಿ ಬಾಗ್ಲಾಕೊಂಡು ಹೋದಾಗ ತಗೊಬಂದು ಸುರಿತಾರೆ. ಸುರಿದಾಗ ಯಾರು ನೋಡ್ತಾ ಇಪ್ಪತ್ನಾಲ್ಕು ಗಂಟೆ ನೋಡ್ತಾ ಕೂರೋಕ್ಕಾಗುತ್ತಾ ಸರ್? ಅವರಾಗಲಿ ನಾವಾಗಲಿ ಇಪ್ಪತ್ನಾಲ್ಕು ಗಂಟೆ ನೋಡ್ತಾ ಕೂರೋಕ್ಕಾಗಲ್ಲ. ಇದಕ್ಕೆ ವ್ಯವಸ್ಥಿತವಾಗಿ ಒಂದು ಜಾಗ ಮಾಡಿಕೊಟ್ರೆ ಸರ್ ಇವ್ರಿಗೂ ಒಳ್ಳೇದು ಅವ್ರಿಗೂ ಒಳ್ಳೇದು. ವ್ಯಾಪಾರ ಮಾಡಬೇಡಿ ಅಂತ ನಾವು ಹೇಳಲ್ಲ ಅವ್ರಿಗೆ, ಇವ್ರು ಗ್ಯಾರೇಜ್ ಅವ್ರಿಗೆ ಇರೋರ್ಗು. ಆಮೇಲೆ ನನ್ನ ವೋಟರ್ಸ್ಗೂ ಸಿಕ್ಕಾಬಟ್ಟೆ ಪ್ರಾಬ್ಲಮ್, ಇವ್ರಿಗೆ ಆಗೋಕ್ಕಿಂತನೂ ಜಾಸ್ತಿ ಪಾಪ ಎಲ್ಲ ಜನಗಳಿಗೆ ಎಲ್ಲರಿಗೂ ಭಾರಿ ತೊಂದರೆ ಆಗ್ತಾಯಿದೆ. ಈ ಸ್ಮೆಲ್ ಕುಡಿಯೋಕ್ಕಾಗುತ್ತಾ ಸರ್? ಈಗ ಬೇಸಿಗೆ ಶುರು ಆದರೆ ಇಡೀ ಮುನ್ಸಿಪಾಲ್ಟಿವರೆಗೂ ಸ್ಮೆಲ್ ಬರುತ್ತೆ. ಇದು ಆದಷ್ಟು ಬೇಗ ಅವರು ಪ್ರತಿಭಟನೆ ಮಾಡ್ತಾ ಇರೋದು ಒಳ್ಳೆ ಕೆಲಸನೇ, ನಾವು ಇದಕ್ಕೆ ಆಪೋಸೇ ಇಲ್ಲ, ಅವ್ರ ಜೊತೆನೇ ನಾವು. ಇದು ಏನಾದರೂ ಒಂದು ಸು ಬೇಗ ಕ್ರಮ ತಗೊಂಡು ಇದನ್ನು ಇಲ್ಲಿಂದ ತೆಗ್ದು ಆಮೇಲೆ ಹೊಳೆಯಾಗಿ ಹಾಕ್ತಾ ಇರೋದು ಸಿಕ್ಕಾಪಟ್ಟೆ ತಪ್ಪು. ಮಂಗಳೂರವ್ರು ಯಾರೋ ಬರ್ತಾಯಿದ್ರು ತಗೊಂಡೋಗೋ ಕಸನ, ಈಗ ಒಂದು ಹದಿನೈದು ದಿವಸನ ಒಂದು ತಿಂಗಳಾಯಿತು ಕಸ, ಹಾಂ ಮೂರು ತಿಂಗಳೇ ಆಯಿತು ನಿಲ್ಸಿದ್ದಾರೆ.
ಮೂರ್ ತಿಂಗಳಾಯ್ತು ಸರ್.
ಇದು ತಗೊಂಡೋಗಕ್ಕೆ ಜಾಗ ಇಲ್ಲ, ಎಲ್ಲೂ ಹಾಕೋಕ್ಕಿಲ್ಲ. ಅಲ್ಲಿ ನೋಡಿದ್ರೆ ವರ್ಕ್ ನಡೀತಾ ಇದೆ ನಮ್ಮದು. ಕಸ ಹಾಕಕ್ಕೆ ಇಡೀ ಸಕಲೇಶ್ಪುರದಲ್ಲಿ ಸಮಸ್ಯೆ ಸರ್ ಇದು ಒಬ್ರು ಸಮಸ್ಯೆ ಅಲ್ಲ, ಗಲೀಜು ಎಲ್ಲ ಟೋಟಲ್ಲು.
ಇದು ಕಸ ಅಲ್ಲ, ಇದು ಗಲೀಜ್ ಆಗ್ತಿರೋದು. ಕಸ ಸ್ಮೆಲ್ ಬರಲ್ಲ, ಗಲೀಜು.
ಕೋಳಿ ಕಸ ಇದಲ್ಲ, ಕೋಳಿ ಕಸನೇ ಸ್ಮೆಲ್ಲು ಟೋಟಲ್ಲು. ಆ ಸ್ಮೆಲ್ಲು ಮೀನಿಂದು ಎಲ್ಲ ಸ್ಮೆಲ್ಲೇ ಸರ್. ತಗೊಬಂದು ನಮ್ಮ ವಾಡಿಗೆ ಸುರಿತಾರೆ. ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾವು ಅವ್ರ ಜೊತೆ ಕೈ ಮಿಲಾಯಿಸಿದ್ದೀವಿ, ಅದರಲ್ಲಿ ಏನು ದೂಸರ ಮಾತೇ ಇಲ್ಲ. ಈಗ ಅವ್ರಿಗೆ ಸಮಸ್ಯೆ ಆದರೂ ನನಗೆ.
ಈ ಸಂದರ್ಭದಲ್ಲಿ ಕರವೇ ಪ್ರವೀಣ್ ಶೆಟ್ಟಿ, ಬಣದ ಕಾರ್ಯಕರ್ತರು, ಗ್ಯಾರೇಜ್ ಸಂಘದ ಪುರುಷೋತ್ತಮ, ರವಿ, ಇತರ ಸದಸ್ಯರು ಹಾಜರಿದ್ದರು. ಎರಡನೇ ಹಂತದಲ್ಲಿ ಪೌರ ಕಾರ್ಮಿಕರಿಗೆ ವಸತಿ ನಿರ್ಮಾಣ ಮಾಡಲು ನಗರಸಭಾ ಆಡಳಿತಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಜಿಲ್ಲಾ ಸಂಚಾಲಕ ಕೃಷ್ಣದಾಸ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ನಗರಸಭೆಯ ನಡಾವಳಿ ಎರಡ್ ಸಾವಿರದ ಹದಿನೇಳು ಜುಲೈ ಇಪ್ಪತ್ತೆರಡರಂದು ಹಾಸನ ಕಸಾಬಾ ಗ್ರಾಮ ಸರ್ವೆ ನಂಬರ್ ಇನ್ನೂರ ಎಪ್ಪತ್ಮೂರು ಮತ್ತು ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ಕಲ್ಪಿಸಲು ತೀರ್ಮಾನಿಸಲಾಗಿತ್ತು. ಆದರೆ ಮನೆ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸುವ ಹಂತದಲ್ಲಿ ಕೆಲವು ವ್ಯಕ್ತಿಗಳು ಮೇಲ್ಕಾಣಿಸಿದ ಸರ್ವೆ ನಂಬರ್ ಇನ್ನೂರ ಎಪ್ಪತ್ಮೂರು ಮತ್ತು ಇನ್ನೂರ ಎಪ್ಪತ್ನಾಲ್ಕರ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತೆ ತಡೆಯಾಜ್ಞೆ ತಂದಿರುತ್ತಾರೆ. ಇದರಿಂದಾಗಿ ಪೌರ ಕಾರ್ಮಿಕರಿಗೆ ಮನೆ ನಿರ್ಮಾಣ ಮಾಡಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ.
ಈಗ ಹಾಸನ ನಗರಸಭಾ ವತಿಯಿಂದ ಹಾಸನ ಗ್ರಾಮ ಸರ್ವೆ ನಂಬರ್ ನಾನ್ನೂರ ಅರವತ್ತೆಂಟರಲ್ಲಿ ಒಂದು ಎಕರೆ ಮೂರು ಕುಂಟೆ ಜಮೀನಿನಲ್ಲಿ ಮೊದಲನೇ ಹಂತದಲ್ಲಿ ನಲವತ್ತೊಂದು ಜನ ಪೌರಕಾರ್ಮಿಕರಿಗೆ ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆಯಡಿಯಲ್ಲಿ ಮನೆಗಳ ನಿರ್ಮಾಣ ಮಾಡಿದ್ದು, ಕಾಮಗಾರಿ ಅಂತಿಮ ಹಂತದಲ್ಲಿ ಇರುತ್ತದೆ. ಈಗ ಹಾಸನ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಉಳಿದ ಪೌರಕಾರ್ಮಿಕರಿಗೆ ವಸತಿ ನಿರ್ಮಾಣ ಮಾಡಲು ಉಲ್ಲೇಖ ಎರಡರಲ್ಲಿ ತಿಳಿಸಿರುವಂತೆ ನಾಲ್ಕನೇ ಹೆಚ್ಚುವರಿ ಸಿವಿಲ್ ಜಡ್ಜ್ ನ್ಯಾಯಾಲಯದಲ್ಲಿರುವ ತಡೆಯಾಜ್ಞೆಯನ್ನು ತೆರವುಗೊಳಿಸಿ ನ್ಯಾಯಾಲಯದ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಲು ಹಾಗೂ ಎರಡನೇ ಹಂತದಲ್ಲಿ ಪೌರ ಕಾರ್ಮಿಕರಿಗೆ ವಸತಿ ನಿರ್ಮಾಣ ಮಾಡಲು ಹಾಸನ ನಗರಸಭೆ ಆಡಳಿತಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹಾಸನ ಜಿಲ್ಲೆ ಮನವಿ ಮಾಡುತ್ತೇವೆ ಎಂದು ಹೇಳಿದರು.
ಇಪ್ಪತ್ತೈದು ವರ್ಷಗಳಿಂದ ಪೌರ ಕಾರ್ಮಿಕರಿಗೆ ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಮೊದಲನೇ ಹಂತದಲ್ಲಿ ಆರು ವರ್ಷಗಳ ಹಿಂದೆ ಏನು ಶಂಕುಸ್ಥಾಪನೆ ಮಾಡಿ ಏನು ಮನೆಗಳನ್ನ ನಿರ್ಮಾಣ ಮಾಡಿದರೆ ಈವರೆಗೂ ಕೂಡ ಅದು ಪೂರ್ಣಗೊಂಡಿಲ್ಲ. ಕೇವಲ ನಲವತ್ತೆರಡು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನುಳಿದ ಎಲ್ಲಾ ಪೌರ ಕಾರ್ಮಿಕರಿಗೂ ಕೂಡ ಎರಡನೇ ಹಂತದಲ್ಲಿ ಅವರಿಗೆ ಮನೆನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ಈ ದಿನ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಈ ಒಂದು ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ಆದಷ್ಟು ಬೇಗ ಈ ಒಂದು ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸಬೇಕು. ಇವ್ರ ಬೇಡಿಕೆಗಳನ್ನ ಕನಿಷ್ಠ ಹತ್ತು ದಿವಸದೊಳಗಡೆ ಈಡೇರಿಸಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಪೌರ ಕಾರ್ಮಿಕರೊಟ್ಟಿಗೆ ಸೇರಿ hassan ನಗರವನ್ನ ಏನು ಸ್ವಚ್ಛತೆಯನ್ನ ಮಾಡಿ ಸುಂದರಗೊಳಿಸ್ತಾ ಇದ್ದಾರೆ, ಆ ಸ್ವಚ್ಛತಾ ಕಾರ್ಯವನ್ನ ಸ್ಥಗಿತಗೊಳಿಸೋದ್ರ ಮುಖಾಂತರ ನಾವು ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀನಿ ಸರ್.
ಪ್ರತಿಭಟನೆಯಲ್ಲಿ ಪೌರ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವೆಂಕಟೇಶ್, ಗೌರವಾಧ್ಯಕ್ಷ ನಾಗರಾಜು ಹಿತ್ತೂರ್ ಇತರರು ಉಪಸ್ಥಿತರಿದ್ದರು. ನಾಲ್ಕನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಿರಿಯ ಸಾಹಿತಿ ರಂಗಕರ್ಮಿ ಪ್ರಸಾದ್ ರಕ್ಷಿತಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಮಂತ್ರಣ ನೀಡಲಾಯಿತು. ಸಕಲೇಶಪುರ ತಾಲೂಕು ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಹದಿಮೂರರ ಶುಕ್ರವಾರ ಪಟ್ಟಣದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು, ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ರಂಗಕರ್ಮಿ ಸಾಹಿತಿ ಪ್ರಸಾದ್ ರಕ್ಷಿದಿ ಅವರನ್ನು ಆಯ್ಕೆ ಮಾಡಲು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿ ತೀರ್ಮಾನಿಸಿತ್ತು. ಅವರ ನಿವಾಸಕ್ಕೆ ತೆರಳಿ ಅಧಿಕೃತವಾಗಿ ಅವರಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಗಮಿಸಬೇಕೆಂದು ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಹಾಗೂ ಪದಾಧಿಕಾರಿಗಳು ಆಮಂತ್ರಣ ನೀಡಿದರು. ನಂತರ ಮಾತನಾಡಿದ ಅವರು, ರಂಗ ಚಟುವಟಿಕೆ, ಸಾಹಿತ್ಯ, ಬರಹ ಹಾಗೂ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಪ್ರಸಾದ್ ರಕ್ಷಿದಿ ಅವರನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಪರಿಷತ್ತಿನ ಘನತೆಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದರು.
ನಿಜ ಹೇಳಬೇಕು ಅಂತಂದರೆ.
ನಾವು ಎರಡು ತಿಂಗಳಿಂದ ಎಲ್ಲ ಕಡೆಯಿಂದ ಹೆಸರು ಬೇಕು ಅಂತಂದ ತಕ್ಷಣ ಇವ್ರ ಹೆಸರೇ ಫಸ್ಟ್ ಬರ್ತಾ ಇತ್ತು. ಆದ್ದರಿಂದ ಕಡೆ ಅವರು ಶುರುದಲ್ಲಿ ಒಪ್ಕೊಳ್ಳಿಲ್ಲ, ಬೇಡ ಅಂತಂದರು. ಆದರೂ ನಮ್ಮೆಲ್ಲರ ಮನವಿಗೆ ಓಗೊಟ್ಟು ಅವರು ಕಾರ್ಯದ ಇದು ಸಮ್ಮೇಳನದ ಅಧ್ಯಕ್ಷರಾಗಿ ಒಪ್ಕೊಂಡಿದ್ದಾರೆ.
ಐನೂರ ಮೂವತ್ತ್ಮೂರು ಸೊನ್ನೆ ಸೊನ್ನೆ ಆರು.
ಅದಕ್ಕಾಗಿ ಅವರು ವೈಯಕ್ತಿಕವಾಗಿ ನಾನು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಯಾದರೆ ಎಲ್ಲರ ಸಹಕಾರ ಮುಖ್ಯ. ಅದರಲ್ಲೂ ಇವರು ರಂಗಕರ್ಮಿನೂ ಹೌದು, ಈ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ಕೊಡಿ ಕೊಡಿ, ಹಂಗೆ ಹೇಳ್ತೀನಿ.
ಹಾನ್ಬಾಳ್ನಲ್ಲಿ ನಡೆದ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನಡೆಸಿದ್ರು. ತುಂಬ ಅನುಭವಿ ಇರೋ ವ್ಯಕ್ತಿ, ಆದ್ದರಿಂದ ಅವರು ಸೂಕ್ತವಾದ ವ್ಯಕ್ತಿ ಅಂತ ನಮಗೆ ಗೊತ್ತಿರೋರೆಲ್ಲ ತುಂಬ ತುಂಬ ಸಂತೋಷಪಟ್ಟರು.
ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಜೈಬಿ ಮಂಜು ಮಾತನಾಡಿ, ಪ್ರಸಾದ್ ರಕ್ಷಿದಿ ಅವರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಅವಧಿಯಲ್ಲಿ ಪ್ರಥಮ ತಾಲೂಕು ಸಾಹಿತ್ಯ ಸಮ್ಮೇಳನವನ್ನು ಹಾನುಬಾಳು ಹೋಬಳಿಯಲ್ಲಿ ತುಂಬಾ ಯಶಸ್ವಿಯಾಗಿ ನಡೆಸಿದರು. ಒಂದು ಕಾಲದಲ್ಲಿ ಕುಗ್ರಾಮವಾದ ರಕ್ಷಿದಿ ಎಂಬ ಹಳ್ಳಿಯಲ್ಲಿ ಕಾರ್ಮಿಕರಿಗಾಗಿ ರಾತ್ರಿ ಶಾಲೆಗಳನ್ನು ನಡೆಸುವ ಮೂಲಕ, ತೋಟ ಕಾರ್ಮಿಕರಿಗೆ ಅಕ್ಷರವನ್ನು ಕಲಿಸುವ ಮೂಲಕ, ಅವರ ತಂಡವನ್ನು ಕಟ್ಟಿಕೊಂಡು ಕಲಾಭಿರುಚಿಯನ್ನು ಪರಿಚಯಿಸುವ ಮೂಲಕ ಇಂದು ಅನೇಕ ರಂಗ ಶಿಬಿರಗಳನ್ನು ನಡೆಸುವ ಮೂಲಕ ರಾಜ್ಯದ ಅನೇಕ ಭಾಗಗಳಲ್ಲಿ ನೂರಾರು ಪ್ರದರ್ಶನ ನೀಡಿದ್ದಾರೆ. ಇದಲ್ಲದೆ ಹಲವು ಮಕ್ಕಳ ರಂಗ ಶಿಬಿರಗಳು, ಕಲಾ ಶಿಬಿರಗಳು, ಸಾಂಸ್ಕೃತಿಕ ಶಿಬಿರಗಳನ್ನು ನಡೆಸಿದ್ದಾರೆ ಎಂದು ಹೇಳಿದರು.
ಸುಮಾರು ಪಟ್ಟಿಗಳನ್ನ ಮಾಡ್ಕೊಂಡಿದ್ದೀವಿ. ಏನು ಸಾಹಿತ್ಯ ವಲಯದಲ್ಲಿ ಗುರುತಿಸ್ಕೊಂಡಿರೋ ಅಂಥವ್ರು, ಆಮೇಲೆ ಕೆಲವು ಕೃತಿಗಳನ್ನ ರಚನೆ ಮಾಡಿರೋ ಅಂಥದ್ದು, ಸೇವೆ, ಇವೆಲ್ಲವೂ ಕೂಡ ಪರಿಗಣಿಸಿ ಸುಮಾರು ಒಂದು ಹತ್ತು ಹನ್ನೆರಡರ ಪಟ್ಟಿಯನ್ನು ಮಾಡಿದ್ವಿ ನಾವು. ಅದರಲ್ಲಿ ರಕ್ಷಿದಿ ಪ್ರಸಾದ್ ಅವರು ಕೂಡ ಒಬ್ಬರು. ನಾವು ರಕ್ಷಿದಿ ಪ್ರಸಾದ್ ಮತ್ತು ದಿನು ಸಾಚಮ್ ಅವ್ರನ್ನ, ರಕ್ಷಿದಿ ಪ್ರಸಾದ್ ಅವ್ರನ್ನ ಮಾಡಬೇಕು ಅಂದಾಗ ಅವರು ದಿನು ಸಾಚಮ್ ಅವ್ರನ್ನ ಹೆಸರನ್ನ ಸೂಚಿಸಿದ್ರು. ಆಮೇಲೆ ಇಲ್ಲ ಸರ್ ನೀವೇ ಆಗಬೇಕು ಅಂತಲೂ ಕೂಡ ನಾವು ತುಂಬ ಒತ್ತಾಯ ಮಾಡಿದ್ವಿ. ಅವರು ಕೂಡ ಆಡಳಿ ನಾಗರಾಜ್ ಅವ್ರ ಥರನೇ ಯಾವುದೇ ಕಾರಣಕ್ಕೂ ನನಗೆ ಬೇಡ, ನಾನು ಸಲಹಾ ಸಮಿತಿಯಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬೇಡ ಅಂತಂದರು. ಸೊ ಹಾಗಾಗಿ ಮತ್ತೆ ನಾವು ಸಭೆಗಳನ್ನ ಮುಂದೂಡ್ತಾನೆ ಬಂದ್ವಿ. ಅದೊಂದು ದೊಡ್ಡ ತಲೆನೋವಾಗಿತ್ತು. ಆಮೇಲೆ ದಿನು ಸಾಚಮ್ ಹತ್ರ ಮಾತಾಡಿದಾಗ ಅವರು ಕೂಡ ಪ್ರಸಾದ್ ಅವ್ರದ್ದೇ ಅವರು ಕೂಡ ಸೂಚನೆ ಸೂಚಿಸಿದ್ರು. ಹಾಗಾಗಿ ಲಾಸ್ಟಿಗೆ ಮೊನ್ನೆ ಶನಿವಾರ ನಾವೊಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಭಾಳ ಒತ್ತಾಯದಿಂದ ಅವರಿಗೆ ಇಲ್ಲ ನೀವು ದಯವಿಟ್ಟು ಆಗಲೇಬೇಕು, ಇಲ್ಲಾಂದರೆ ಈ ಸಲ ಸಮ್ಮೇಳನ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತೇಳಿ ಒತ್ತಾಯಪೂರ್ವಕವಾಗಿ ಅವರಿಗೆ ನಾವು ಒಪ್ಪಿಸಿದ್ದೀವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರ ಮನೆಗೆ ಬಂದು ನಾಲ್ಕನೇ ಸಾಹಿತ್ಯ ಸಮ್ಮೇಳನವನ್ನು ತುಂಬ ಯಶಸ್ವಿಯಾಗಿ ನಡಿಬೇಕು, ಆ ಸಮ್ಮೇಳನ ಅಧ್ಯಕ್ಷರಾಗಿ ತಾವು ಭಾಗವಹಿಸೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ.
ಆಮಂತ್ರಣ ಸ್ವೀಕರಿಸಿ ನಂತರ ಪ್ರಸಾದ್ ರಕ್ಷಿದಿ ಮಾತನಾಡಿ, ಸಮ್ಮೇಳನ ಎನ್ನುವುದು ಕನ್ನಡ ಹಬ್ಬ, ಅದೊಂದು ಜಾತ್ರೆ. ಕನ್ನಡದ ನಿರಂತರತೆ ಮತ್ತು ಅಸ್ಮಿತೆಯನ್ನು ಉಳಿಸಿಕೊಳ್ಳುವ ದೊಡ್ಡ ಜವಾಬ್ದಾರಿಯೂ ಹೌದು.
ಹಾಗಾಗಿ ಆ ಜವಾಬ್ದಾರಿಯಲ್ಲಿ ನಾನು ಕೂಡ ಒಬ್ಬ ಎಂದು ಒಪ್ಪಿಕೊಂಡಿದ್ದೇನೆ. ಸಮ್ಮೇಳನ ಅಂದರೆ ಅಧ್ಯಕ್ಷರು ಅಂತ ಒಬ್ಬರು ಇರುತ್ತಾರೆ ಅಂದ ಮಾತ್ರಕ್ಕೆ ಎಲ್ಲವೂ ಅಧ್ಯಕ್ಷರೇ ಅಲ್ಲ, ಅಧ್ಯಕ್ಷರು ಒಂದು ಉತ್ಸವ ಮೂರ್ತಿಗಳಾಗಿರುತ್ತಾರೆ ಅಷ್ಟೇ. ಇದಕ್ಕೆ ಸಕಲೇಶಪುರದ ಎಲ್ಲ ಜನತೆ ಸಹಕಾರ ನೀಡುವ ಮೂಲಕ ಸಕಲೇಶಪುರದ ಘನತೆಯನ್ನು ಹೆಚ್ಚಿಸಬೇಕು. ಆ ಮೂಲಕ ಕನ್ನಡದ ಅಸ್ಮಿತೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ನಾನು ಸಮ್ಮೇಳನದ ಅಧ್ಯಕ್ಷರಾಗಲು ಒಪ್ಪಿಕೊಂಡಿದ್ದೇನೆ ಎಂದು ಹೇಳಿದರು.
ಸಮ್ಮೇಳನ ಅನ್ನೋದು ಒಂದು ಕನ್ನಡದ ಹಬ್ಬ, ಜಾತ್ರೆ ಅಂತ ಕರಿತೇವೆ. ಅಷ್ಟು ಮಾತ್ರ ಅಲ್ಲ, ಅದು ಕನ್ನಡದ ನಿರಂತರತೆಯನ್ನು, ಕನ್ನಡದ ಅಸ್ಮಿತೆಯನ್ನು ಉಳಿಸ್ಕೊಳ್ಳುವಂಥ ದೊಡ್ಡ ಜವಾಬ್ದಾರಿ ಇರುವಂಥ ಒಂದು ಕಾರ್ಯ ಕೂಡ ಆಗಬೇಕು. ಹಾಗಾಗಿ ಆ ಜವಾಬ್ದಾರಿಲಿ ನಂದು ಒಂದು ಪಾಲು ಅಂತ ತಿಳ್ಕೊಂಡು ನಾನು ಇದನ್ನು ಒಪ್ಕೊಂಡಿದ್ದೀನಿ. ಇದು ಸಮ್ಮೇಳನ ಅಂತ ಹೇಳಿದ ತಕ್ಷಣ ಅಧ್ಯಕ್ಷರು ಅಂತ ಒಬ್ರು ಇರ್ತಾರೆ. ಅಧ್ಯಕ್ಷರೇ ಸಮ್ಮೇಳನ ಅಲ್ಲ, ಇಡೀ ಸಮ್ಮೇಳನದಲ್ಲಿ ಒಬ್ಬ ಉತ್ಸವ ಮೂರ್ತಿಯಾಗಿ ಅಧ್ಯಕ್ಷರು ಇರ್ತಾರೆ. ಬಾಕಿ ಎಲ್ಲ ಕೆಲಸ ಕಾರ್ಯಗಳು ಜೊತೆ ಜೊತೆಯಾಗಿ ಆಗ್ತಾ ಹೋಗಬೇಕು, ಆಗುತ್ತೆ ಕೂಡ ಹೀಗೆ. ಹಾಗಾಗಿ ಇದನ್ನು ಒಂದು ಬಹಳ ಅದ್ಧೂರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅರ್ಥಪೂರ್ಣವಾದ ಒಂದು ಸಮ್ಮೇಳನ ಮಾಡೋಣ. ಅದಕ್ಕೆ ನೀವೆಲ್ಲರೂ ಈ ಇಷ್ಟೇ ಪ್ರೀತಿಯನ್ನು ತೋರಿಸಿ ಇಡೀ ಸಕಲೇಶಪುರದ ಜ ಎಲ್ಲ ಕನ್ನಡಿಗರು ಕೈ ಜೋಡಿಸ್ಬೇಕು ಅಂತ ನಾನು ಇಲ್ಲಿ ಮನವಿ ಕೂಡ ಮಾಡ್ತಾ ಇದ್ದೀನಿ. ಈ ಸಮ್ಮೇಳನ ಚೆನ್ನಾಗಿ ಆಗಲಿ ಅಂತ ಹೇಳುವ ದೃಷ್ಟಿಯಿಂದ, ಹಾಗೆ ಸಕಲೇಶಪುರದ ಹೆಸರು ಹೇಗೆ ಚೆನ್ನಾಗಿ ಉಳಿಬೇಕು, ಹಾಗೆ ಕನ್ನಡದ ಅಸ್ಮಿತೆ ಉಳಿಬೇಕು, ಒಳ್ಳೆ ಸಮ್ಮೇಳನ ಆಗಲಿ ಅಂತ ಆಶಿಸ್ತಾ ನಾನು ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ಒಪ್ಪಿಕೊಂಡೆ.
ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಯೋಗೇಶ್, ಮೀನಾಕ್ಷಿ, ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ಅರುಣ್ ರಕ್ಷಿದಿ, ರವಿಕುಮಾರ್, ನಿರ್ವಾಣಯ್ಯ, ನಲ್ಲೂಲಿ ಸತೀಶ್, ರಾಕೇಶ್, ಮೆನಿಜಸ್, ಪಿಡಿಒ ಗಿರೀಶ್, ಕ್ಯಾಮನಹಳ್ಳಿ ರಾಜ್ಕುಮಾರ್, ಸಸು ವಿಶ್ವನಾಥ್, ಚೇತನ್, ಜಗದೀಶ್ ಹಾಜರಿದ್ದರು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಜ್ಯೋತಿ ರಥ ಜಿಲ್ಲೆಯ ಗಡಿಭಾಗವಾದ ಅರಕಲಗೂಡು ತಾಲೂಕಿನ ಸಿದ್ದಾಪುರ ಗೇಟ್ ಬಳಿ ಆಗಮಿಸಿದಾಗ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಆಡಳಿತ, ತಾಲೂಕು ಸಾಹಿತ್ಯ ಪರಿಷತ್ತು ಹಾಗೂ ವಿದ್ಯಾರ್ಥಿಗಳು ಅಭಿಮಾನದಿಂದ ಬರಮಾಡಿಕೊಂಡರು. ಜಿಲ್ಲೆಯ ಗಡಿಭಾಗ ಮತ್ತು ಅರಕಲಗೂಡು ತಾಲೂಕಿನ ಗಡಿಭಾಗದ ಸಿದ್ದಾಪುರ ಗೇಟ್ ಬಳಿ ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಆಡಳಿತ, ತಾಲೂಕು ಸಾಹಿತ್ಯ ಪರಿಷತ್ತು ಹಾಗೂ ವಿದ್ಯಾರ್ಥಿಗಳ ಮತ್ತು ಕನ್ನಡಾಭಿಮಾನಿಗಳು ತಾಯಿ ಭುವನೇಶ್ವರಿ ಪ್ರತಿಮೆಗೆ ಪುಷ್ಪಾರ್ಚನೆ ಸಲ್ಲಿಸಿ ಅಭಿಮಾನದಿಂದ ಸ್ವಾಗತಿಸಿದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ ಕನ್ನಡ ಸಾಹಿತ್ಯ ಸಮ್ಮೇಳನದ ಜ್ಯೋತಿ ರಥಕ್ಕೆ ಹೂಮಾಲೆ ಹಾಕುವ ಮೂಲಕ ಜಿಲ್ಲೆಗೆ ಕನ್ನಡ ತಾಯಿ ಭುವನೇಶ್ವರಿಯನ್ನು ಸ್ವಾಗತಿಸಿ ನಂತರ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜಿಸಿದ್ದು, ಈ ಸಂಬಂಧ ರಾಜ್ಯಾದ್ಯಂತ ಕನ್ನಡ ತಾಯಿ ಭುವನೇಶ್ವರಿ ಪ್ರತಿಮೆಯೊಂದಿಗೆ ದೇಶದ ಬೆನ್ನೆಲುಬು ರೈತ ನೇಗಿಲಿನೊಂದಿಗೆ ಉಳುಮೆ ಮಾಡುವ ಮಾದರಿಯಲ್ಲಿ ಕನ್ನಡ ಜ್ಯೋತಿರಥ ಹೊತ್ತು ಸಮ್ಮೇಳನ ಪ್ರಚಾರ ಮಾಡಲಾಗುತ್ತಿದೆ. ಜಿಲ್ಲೆಯ ಪಕ್ಕದ ಸಹೋದರ ಜಿಲ್ಲೆಯಾದ ಮಂಡ್ಯದಲ್ಲಿ ಸಮ್ಮೇಳನ ಜರುಗುತ್ತದೆ. ಎಲ್ಲ ಕನ್ನಡ ಅಭಿಮಾನಿಗಳು ಸಮ್ಮೇಳನಕ್ಕೆ ಆಗಮಿಸಿ ಯಶಸ್ವಿಯಾಗಿಸಬೇಕು ಎಂದು ಕರೆ ನೀಡಿದರು.
ಆ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಗೆ ಜ್ಯೋತಿ ಕನ್ನಡ ಭುವನೇಶ್ವರಿ ದೇಗುಲದಿಂದ ಆರಂಭವಾಗಿ ಇಡೀ ರಾಜ್ಯವನ್ನ ಸಂಚರಿಸಿ ಡಿಸೆಂಬರ್ ಇಪ್ಪತ್ತ ಹತ್ತೊಂಬತ್ತನೇ ತಾರೀಕು ಮಂಡ್ಯವನ್ನ ಪ್ರವೇಶ ಮಾಡುತ್ತೆ. ಇದೇ ಜ್ಯೋತಿಯಿಂದ ಸಮ್ಮೇಳನದ ಉದ್ಘಾಟನೆ ನಡೆಯುತ್ತೆ. ಹಾಗಾಗಿ ಈ ಜ್ಯೋತಿ ದರ್ಶನ ಮಾಡುವಂತಹದ್ದು ಕನ್ನಡ ತಾಯಿಗೆ ನಾವು ಸಲ್ಲಿಸುವಂತಹ ಸೇವೆ. ಜೊತೆಗೆ ಮಕ್ಕಳೇ ಮತ್ತೆ ಈ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಲ್ಲಿ ನಂದೊಂದು ಮನವಿ, ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದ್ರಿಂದ ಆ ಮೂರೂ ದಿನಗಳ ಕಾಲ ನಮ್ಮ ಜಿಲ್ಲೆಯ ಎಲ್ಲ ಕನ್ನಡದ ಬಂಧುಗಳು ಆ ಸಮ್ಮೇಳನದಲ್ಲಿ ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಅತ್ಯಂತ ವಿನಮ್ರವಾಗಿ ಮನವಿ ಮಾಡ್ಕೋತಾ ಇದ್ದೇನೆ.
ಇದೀಗ ಜಾಹೀರಾತು.
ದೀಪಾವಳಿಗೆ ಭಾವಂಗ್ ಗೋಲ್ಡ್ ಬ್ರೇಸ್ಲೆಟ್ ಕೊಡ್ಸೋಣ ಅಂತ ಅಕ್ಕಂಗಾಸೆ. ಆದ್ರೆ ಬೆಲೆ ದೇವ್ಳಿಗೆ ಯೋಚನೆ. ಅದಕ್ಕೆ ನಾನ್ ಹೇಳ್ದೆ.
ಇದು ನಿಜಾನಾ? ಭೀಮಾದಲ್ಲಿ ಮೇಕಿಂಗ್ ಚಾರ್ಜಸ್ ಮೇಲೆ ಸೆವೆಂಟಿ ಪರ್ಸೆಂಟ್ ಆಫ್ ಇದೆಯಾ?
ಅಮ್ಮಂಗೆ ಡೈಮಂಡ್ ನೆಕ್ಲೆಸ್ ಕೊಡಿಸ್ಬೇಕಂತೆ, ಅದಕ್ಕೆ ನಾನ್ ಹೇಳಿದೆ.
ಇದು ನಿಜಾನಾ? ಒಂದ್ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿ ಆಫರಾ?
ಜೊತೆಗೆ ಫ್ರೀ ಗೋಲ್ಡ್ ಕಾಯಿನ್ ಕೂಡ.
The great Bhima Deepavali festival ಆಫರ್ಗಳು ನಿಮ್ಮನ್ನ ಕೇಳೋ ಹಾಗೆ ಮಾಡುತ್ತೆ. ಇದು ನಿಜಾನಾ? ಭೀಮಾ ಜೊತೆ ಹೊಳಪನ್ನು ಮನೆಗೆ ತನ್ನಿ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನು ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿ ಜುಮ್ಕೀಸ್, ಎಮರೈಟ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number nine zero six zero one double three triple three ಮತ್ತು seven zero one nine eight two six four double six.
The Home Furniture and Interior ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ thirty two slice C T scan,
Ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ ಇಪ್ಪತ್ನಾಲ್ಕು ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ,
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್, ಮುಖ್ಯ ಆಡಳಿತಾಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಕಲ್ಯಾಣ ಮಂಟಪ.
ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಆಲೂರು ತಾಲೂಕಿನ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಹಲವಾರು ಸಮಸ್ಯೆಗಳಿದ್ದು, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದ್ದು, ಹೀಗೆ ಮುಂದುವರೆದಲ್ಲಿ ಈ ವ್ಯವಸ್ಥೆ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ವಳಲಹಳ್ಳಿ ವೀರೇಶ್ ತಿಳಿಸಿದರು.
ಇಲ್ಲಿವರೆಗೆ ಹಲವಾರು ಸಮಸ್ಯೆಗಳಿದೆ ಈ ತಾಲೂಕು ಒಳಗಡೆ. ಆನೆ ಸಮಸ್ಯೆ ಇರ್ಬೋದು ಮತ್ತು ಭೂಮಿ ಸಮಸ್ಯೆ ಇರ್ಬೋದು, ನೈಂಟಿ ಫೋರ್ ಸಿ ಹಲವಾರು ವರ್ಷಗಳಿಂದ ಫಿಫ್ಟಿ ತ್ರೀ, ಮತ್ತು ವೃದ್ಧಾಪ್ಯ ವೇತನ, ಮತ್ತು ಅಂಗವಿಕಲರ ವೇತನ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ನಮ್ಮ ಬಿ ಒ ಏನು ನಾವು ನೈಂಟಿ ಫೋರ್ ಸಿ ಅಲ್ಲಿ ಅರ್ಜಿ ಹಾಕಿ ಆ ಅರ್ಜಿ ಅರ್ಜಿ ಹಾಕಿ ಅದನ್ನು ಪಾಸ್ ಮಾಡ್ಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದು ಅಲ್ದು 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 ಆ ಹಕ್ಕುಪತ್ರ ತಗೊಂಡು ಇವತ್ತು ಈ ಸ್ವತ್ತು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಈ ಗ್ರಾಮ ಪಂಚಾಯತಿಯವರು ಗ್ರಾಮ ಪಂಚಾಯತಿಯವ್ರಿಗೆ ಕೊಟ್ಟರೆ ಇವತ್ತವರೆಗೂ ಈ ಸ್ವತ್ತಿಗೋಸ್ಕರ ಸಾವಿರಾರು ರೂಪಾಯಿ ದುಡ್ಡು ಕಳ್ಕೊಂಡು ಇಲ್ಲಿ ಸುತ್ತಾಡ್ತಾ ಇದ್ದಾರೆ. ನೈಂಟಿ ಫೋರ್ ಸಿ ಸಿಗೋಸ್ಕರ ಕೂಲಿ ಕಾರ್ಮಿಕರು, ನಿರ್ಗತಿಕರು ಇಲ್ಲಿ ಸುತ್ತಾಡ್ತಾರೆ. ಫಿಫ್ಟಿ ಫಿಫ್ಟಿ ತ್ರೀನವರು ಅರ್ಜಿ ಹಾಕೊಂಡು ಸ್ಕೆಚ್ ಮಾಡಿಸ್ಕೊಂಡು ಆರ್ I V report ಹಾಕಿಸ್ಕೊಂಡು ಇವತ್ತು ಸುತ್ತಾಡ್ತಾ ಇದ್ದಾರೆ. ಅಲ್ಲಿ ಅಂತ ಕೆಲಸಗಳ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲಾ ಆಡಳಿತ ಕಣ್ಮುಚ್ಚಿ ಕೂತಿದೆ. ನಾವು ಇದೇ ಇದೇ ತಿಂಗಳು ಇಪ್ಪತ್ತ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ತಾಲೂಕು ಆಡಳಿತ ಈ ಸಮಸ್ಯೆಗಳನ್ನು ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂದ್ರೆ ನಾವು ಇಪ್ಪತ್ತೇಳನೇ ತಾರೀಕು ಬೃಹತ್ ಪ್ರತಿಭಟನೆ ನಮ್ಮ ರಾಜ್ಯ ನಾಯಕರಾದ ಎಂ ಸೋಮಶೇಖರ್ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿ ಕರೆದೋದು. ಅರ್ಜಿಯನ್ನ ತಾಲೂಕ್ ತಾಲೂಕ್ ಕಚೇರಿ ಮುಂದೆ, ಅಂದ್ರೆ ಮಿನಿ ವಿಧಾನ ಆಲೂರು ಮಿನಿ ವಿಧಾನಸೌಧದ ಮುಂದೆ ಅರ್ಜಿ ಸ್ವೀಕರಿಸಿ ಹಲವಾರು ಸಮಸ್ಯೆಗಳ ಬಗ್ಗೆ ದಾಖಲಾತಿ ಬಂದು ಬಂದವರಿಗೆ ಅದೇ ಕ್ಷಣದಲ್ಲಿ ಆ ತಹಸೀಲ್ದಾರ್, ಇ ಒ, ಸಂಬಂಧಪಟ್ಟ ಅಧಿಕಾರಿ, ತಾಲೂಕು ಅಧಿಕಾರಿಗಳನ್ನ ಕರೆದು ಇಲ್ಲಿಗೆ ಬಗೆಹರಿಸಲಿಲ್ಲ ಅಂತ ಕಲ್ಸ ಅಂದ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಮಿನಿಸ್ಟರ್ನ ಭೇಟಿ ಮಾಡಿ ಇವ್ರ ಮೇಲೆ ದೂರು ಕೊಡಬೇಕಾಗುತ್ತೆ. ಇವತ್ತು ದಿವಸ ನಿತ್ಯ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಮಂಜುನಾಥ್ ಎಂ ಹೊಸಹಳ್ಳಿ, ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಪುಟ್ಟರಾಜು, ತಾಲೂಕು ಸಂಘಟನಾ ಸಂಚಾಲಕರಾದ ದೀಪು ಡಿಎಸ್ ಹಾಗೂ ಯಡೂರು ಲೋಕೇಶ್ ಹಾಜರಿದ್ದರು. ಸಾಧನೆ ಮಾಡಲೇಬೇಕು ಎನ್ನುವ ಹಠದಲ್ಲಿ ರಂಗೋಲಿಯಲ್ಲಿ ಅತಿ ದೊಡ್ಡ ರಂಗೋಲಿ ಬಿಡಿಸಿದ ಹಿನ್ನೆಲೆಯಲ್ಲಿ ನೋಬೆಲ್ ವರ್ಲ್ಡ್ ರೆಕಾರ್ಡ್ ವತಿಯಿಂದ ವಿಶ್ವ ದಾಖಲೆ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ ಎಂದು ಪ್ರಶಸ್ತಿ ವಿಜೇತ ಹಾಸನದ ನಿವಾಸಿಯಾದ ರಂಜಿತಾ ಅವರು ತಮ್ಮ ಸಾಧನೆ ಬಗ್ಗೆ ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ರಜಿತಾ. ನಾನು ಚುಕ್ಕಿ ರಂಗೋಲಿಯಲ್ಲಿ ಪ್ರಶಸ್ತಿಯನ್ನ ಗಳಿಸ್ಕೊಂಡಿದ್ದೀನಿ. ನೋಬೆಲ್ ವರ್ಲ್ಡ್ ರೆಕಾರ್ಡ್ ಅವರು ನನ್ನ ಒಂದು ಚುಕ್ಕಿ ರಂಗೋಲಿಯನ್ನ ನೋಡಿ largest indoor lotus rangoli with dots ಅನ್ನೋ ಟೈಟಲ್ ಅನ್ನ ಕೊಟ್ಟಿದ್ದಾರೆ. ನಾನು ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ನಾನು ಹಾಸನ ಜಿಲ್ಲೆಯ ಬಿ ಕಾಟಳ್ಳಿ ನಿವಾಸಿಯಾಗಿದ್ದೀನಿ. ನಾನು ಈ ಒಂದು ರಂಗೋಲಿಯನ್ನ ಬಿಡಿಸೋದಕ್ಕೆ ಮೂರು ಗಂಟೆ ಇಪ್ಪತ್ತು ನಿಮಿಷ ಸಮಯವನ್ನು ತಗೊಂಡಿದ್ದೀನಿ. ಆರ್ನೂರ ಅರವತ್ತೈದು ಪಾಯಿಂಟ್ ಅರವತ್ನಾಲ್ಕು ಸ್ಕ್ವೇರ್ ಫೀಟ್ನಲ್ಲಿ ನಾನು ಈ ರಂಗೋಲಿಯನ್ನು ಬಿಡಿಸಿದ್ದೀನಿ. ಐವತ್ತು ಕೆ ಜಿ ಬಿಳಿ ರಂಗೋಲಿಯನ್ನ ಬಳಸ್ಕೊಂಡಿದ್ದೀನಿ ಮತ್ತು ಈ ಬಣ್ಣವನ್ನ ನೂರು ಕೆ ಜಿಯನ್ನು ತಗೊಂಡು ನಾನು ಅದಕ್ಕೆ ರಂಗೋಲಿಯನ್ನ ಮಿಕ್ಸ್ ಮಾಡಿ ಬಣ್ಣವನ್ನ ತುಂಬಿದ್ದೀನಿ. ನನ್ನ ಈ ಒಂದು ರಂಗೋಲಿಯನ್ನ ನೋಡಿ ನೋಬೆಲ್ ವರ್ಲ್ಡ್ ರೆಕಾರ್ಡ್ ರವರು ಪ್ರಶಸ್ತಿಯನ್ನ ಕೊಟ್ಟು ನನಗೆ ಇದನ್ನ ಕೊರಿಯರ್ ಮುಖಾಂತರ ಬುಧವಾರ ಆರನೇ ತಾರೀಕು ಕಳಿಸ್ಕೊಟ್ಟಿದ್ರು. ನನ್ನ ಈ ಸಾಧನೆಗೆ ಸಹಕರಿಸಿದಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಸ್ಮಶಾನ ಸ್ವಚ್ಛತಾ ಕಾರ್ಯಕ್ಕೆ ಶೌರ್ಯ ವಿಪತ್ತು ತಂಡದ ಸ್ವಯಂ ಸೇವಕರ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಶ್ಲಾಘನೆ. ಅರೆಹಳ್ಳಿ ಪಟ್ಟಣದ ಲಿಂಗಾಪುರ ಗ್ರಾಮ ವ್ಯಾಪ್ತಿಯಲ್ಲಿರುವ ಹಿಂದೂ ರುದ್ರ ಭೂಮಿಯನ್ನು ಹೋಬಳಿಯ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸ್ವಚ್ಛತಾ ಕಾರ್ಯ ಮಾಡುವ ಮೂಲಕ ಗ್ರಾಮಸ್ಥರ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಹಸಿರುಗುಡ್ಡ ಹಾಗೂ ನಂದಗುಡ್ಡನಹಳ್ಳಿ ಗ್ರಾಮದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಸ್ವಯಂ ಸೇವಕರು ಪಟ್ಟಣದ ಬೇಲೂರು ಮುಖ್ಯ ರಸ್ತೆಯಲ್ಲಿರುವ ಗಿಡಗಂಟೆಗಳಿಂದ ಆವೃತವಾಗಿದ್ದ ಹಿಂದೂ ರುದ್ರ ಭೂಮಿಯನ್ನು ಶುಚಿಗೊಳಿಸಿದರು. ರಾಮನಾಥಪುರದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಜಾತ್ರೆ ಹರಾಜನ್ನು ಬೀದಿ ವ್ಯಾಪಾರಸ್ಥರಿಗೆ ವಿಧಿಸದೆ ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದ ಕಾರ್ಯದರ್ಶಿ ಸ್ವಾಮಿಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನಾವು ಪ್ರತಿನಿತ್ಯ ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಬರಲಾಗುತ್ತಿದ್ದು, ಜಾತ್ರೆ ಹರಾಜು ಶುಲ್ಕಗಳನ್ನು ದಿಢೀರನೆ ಹೆಚ್ಚು ಮಾಡಿ ಹರಾಜು ಮಾಡಲು ಮುಂದಾಗಿದ್ದಾರೆ. ಟೆಂಡರ್ ಮೂಲಕ ಎರಡು ಮೂರು ಸಾವಿರ ಹಣ ಕೊಡಿ ಎಂದು ಕೇಳುತ್ತಿದ್ದಾರೆ. ಜಾತ್ರೆ ಹರಾಜನ್ನು ಬೀದಿ ವ್ಯಾಪಾರಸ್ಥರಿಗೆ ವಿಧಿಸದೆ ರದ್ದು ಮಾಡಬೇಕು. ಇನ್ನು ನಮ್ಮ ಬಳಿ ಇರುವ ಐಡಿ ಕಾರ್ಡ್ದಾರರಿಗೆ ದಿನನಿತ್ಯ ವ್ಯಾಪಾರ ಮಾಡಲು ಅವಕಾಶ ನೀಡಿ ಎಂದು ಹೇಳಿದರು.
ನಮಗೆ ದಿನನಿತ್ಯ ವ್ಯಾಪಾರ ಮಾಡುವಂಥ ಕರ್ನಾಟಕ ಬೀದಿ ಬೀದಿ ವ್ಯಾಪಾರಿಗಳು ನಾವೆಲ್ಲರೂ ಸಂಘಟನೆ ಇರೋದ್ರಿಂದ ನಮಗೆ ಜಾತ್ರೆ ಹರಾಜು ಮತ್ತು ಈ ಸುಂಕಗಳು ಇವೆಲ್ಲರೂ ಜಾಸ್ತಿ ಮಾಡಿ ನಮಗೆ ಹರಾಜು ಮಾಡಿ ಟೆಂಡ್ರ್ ಮಾಡಿ ಎರಡು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ ಅಂತ ಹೇಳಿ ವರ್ಷ ನಿತ್ಯ ನಾವು ಎಲ್ಲ ಕೇಳಿ ಇದು ಮಾಡ್ತಿದ್ದಾರೆ. ಅದನ್ನು ಜಾತ್ರೆ ಹರಾಜುಗಳನ್ನು ನಮಗೆ ಬೀದಿ ವ್ಯಾಪಾರದವ್ರಿಗೆ ಕ್ಯಾನ್ಸಲ್ ಮಾಡಿ ನಮಗೆ ಎಷ್ಟು I D ಕಾರ್ಡ್ಗಳಿದ್ದಾವೆ ಅಷ್ಟನ್ನು I D ಕಾರ್ಡ್ಗಳು ಇರೋಂಥವ್ರಿಗೆ ದಿನನಿತ್ಯ ವ್ಯಾಪಾರ ಮಾಡೋರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಸರ್ಕಾರದಿಂದ ನಾವು ಘೋಷಣೆ ಮಾಡ್ಕೊಂಡು ಕೇಳ್ಕೊತೀವಿ. ಮನವಿ ಕೊಟ್ಟು ಮೊದಲು ಒಂದ್ಸರಿ ಕೊಟ್ಟಿದ್ದು ನಾವು, ಅದಕ್ಕೆ ಇವರು ಸ್ಪಂದಿಸಿಲ್ಲ. ಮತ್ತೆ ಮನವಿ ಕೊಡೋಕ್ಕೆ ಅಂತ ಹೇಳಿ ನಾವು ಡಿ ಸಿ ಸಾಹೇಬರ ಹತ್ರ ಬಂದಿದ್ದೀವಿ. ದಿನನಿತ್ಯ ನಾವು ಒಂದು ಹೆಚ್ಚು ಕಡಿಮೆ ಹದಿನೈದು ಹದಿನಾರು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ ರಾಮನಾಥಪುರ ಸರ್ಕಲ್ ಎಲ್ಲ.
ಈ ಸಂದರ್ಭದಲ್ಲಿ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟದ ಕಾರ್ಯದರ್ಶಿ ರವಿ, ಜಿಲ್ಲಾಧ್ಯಕ್ಷ ಚೇತನ್, ರಾಜೇಗೌಡ, ಹೀನಾ, ಭಾರತಿ, ಲಕ್ಷ್ಮಮ್ಮ, ಫಾತಿಮಾ, ಜ್ಯೋತಿ, ಅಶ್ವಥ್, ಕುಮಾರ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹೇಮಾವತಿ ನದಿಯ ದಡದಲ್ಲಿ ಕೋಳಿ ಅಂಗಡಿಗಳ ತ್ಯಾಜ್ಯವನ್ನು ತೆರವುಗೊಳಿಸದಿದ್ದರೆ ಪುರಸಭೆಯ ಮುಂದೆ ಸುರಿದು ಪ್ರತಿಭಟನೆ ನಡೆಸಲಾಗುವುದು, ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಹೇಳಿಕೆ. ಎರಡನೇ ಹಂತದಲ್ಲಿ ಪೌರಕಾರ್ಮಿಕರಿಗೆ ವಸತಿ ನಿರ್ಮಾಣ ಮಾಡಲು ನಗರಸಭಾ ಆಡಳಿತಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ. ನಾಲ್ಕನೇ ಸಕಲೇಶಪುರ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಪ್ರಸಾದ್ ರಕ್ಷಿದಿ ಆಯ್ಕೆ. ಮತ್ತು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಜ್ಯೋತಿ ರಥ ಜಿಲ್ಲೆಯ ಗಡಿಭಾಗಕ್ಕೆ ಆಗಮನ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.